Chincholi ಪಟ್ಟಣದಲ್ಲಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ರಟ್ಕಲ್ ಗ್ರಾಮದ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಇಂದು ಬೆಳಗ್ಗೆ ಲಿಂಗೈಕ್ಯರಾದ ಹಿನ್ನೆಲೆಯಲ್ಲಿ ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇದೇ ವೇಳೆಯಲ್ಲಿ ಶ್ರೀಗಳ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವೀರಶೈವ ತಾಲೂಕು ಸಮಾಜದ ಅಧ್ಯಕ್ಷರಾದ ಸಂಜು ಕುಮಾರ್ ಪಾಟೀಲ್ ಮತ್ತು ಮುಖಂಡರಾದ ಶರಣು ಪಾಟೀಲ್ ಮೋತಕಪಳ್ಳಿ ಮಾತನಾಡಿ, ರಟ್ಕಲ್ ಗ್ರಾಮದ ವಿರಕ್ತ ಮಠದ ಪರಮ ಪೂಜ್ಯರಾದ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ನಿಧನರಾಗಿದ್ದರಿಂದ ವೀರಶೈವ ಲಿಂಗಾಯತ ಸಮಾಜಕ್ಕೆ ಮತ್ತು ಶ್ರೀಗಳ ಭಕ್ತರಿಗೆ ಬಹಳಷ್ಟು ಆಘಾತವಾಗಿದೆ. ಶ್ರೀಗಳ ಆತ್ಮಕ್ಕೆ ಭಗವಂತ ಶಾಂತಿ, ಸುಖ, ನೆಮ್ಮದಿ ನೀಡಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ ಎಂದರು.
ಭಕ್ತರಿಗೆ ಬಹಳಷ್ಟು ಇವತ್ತು ಏನದ ದುಃಖದಲ್ಲಿದ್ದಾರೆ. ಯಾಕಂದ್ರೆ ನಡೆದಾಡೋ ದೇವರೆಂದೇ ಖ್ಯಾತಿಯಾದ ಸಿದ್ಧಗಂಗಾ ಮುತ್ಯವರು. ಯಾಕಂದ್ರೆ ನಮ್ಮ ವೀರಶೈವ ಸಮಾಜ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಮುತ್ಯವರು ಸಮಯ ತಕ್ಕಂಗೆ ಬರ್ತಾರೆ. ಯಾಕಂದ್ರೆ ನಾವು ಕಾರ್ಯಕ್ರಮ ಹನ್ನೊಂದು ಗಂಟೆ ಅದಂದ್ರೆ ಹನ್ನೊಂದು ಗಂಟೆ ಐದು ನಿಮಿಷ ಇದ್ರೆ ಕಾರ್ಯಕ್ರಮದಲ್ಲಿ ಇರ್ತೀರ ಅಪ್ಪವರು. ಯಾಕಂದ್ರೆ ನಾವು ಸಮಾಜದಿಂದ ಮೊಟ್ಟ ಮೊದಲನೇದಾಗಿ ವೀರಶೈವ ಸಮಾಜ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ತೊಂಬತ್ತು ಪರ್ಸೆಂಟ್ ಹೆಚ್ಚಿಗೆ ಪಡೆದ ಮಕ್ಕಳಿಗೆ ಸನ್ಮಾನ ಇಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ಶ್ರೀಗಳಿಗೆ ನಾವು ಆಹ್ವಾನ ಕೊಟ್ಟಾಗ ಎಲ್ಲಕ್ಕಿಂತ ನಾವು ನಾಲ್ಕೈದು ಮುತ್ಯರಿಗೆ ಹಾಕಿದ್ರು ಕೂಡ ಸಮಯ ಪ್ರಜ್ಞೆ ಇಟ್ಕೊಂಡು ಟೈಮ್ ಅಂತಿರು ಮುತ್ಯವ್ರ ಅಪ್ಪವರು. ಹನ್ನೊಂದು ಗಂಟೆ ಐದು ನಿಮಿಷ ಒಳಗೆ ಬಂದು ಎರಡು ತಾಸು ಕಾಯ್ದಾರ. ನಮ್ಮ ಜಿಲ್ಲಾಧ್ಯಕ್ಷರೇ ಎರಡು ತಾಸು ಲೇಟ್ ಮಾಡ್ರು ಭೀ ಅಪ್ಪವ್ರು ಶಾಂತಿ ಸಮಾಧಾನದಿಂದ ಅಲ್ಲೇ ಕಾರ್ಯಕ್ರಮದಲ್ಲಿ ವೇಟ್ ಮಾಡಿ ಕಾರ್ಯಕ್ರಮ ಯಶಸ್ವಿ ಮಾಡಿ ಹೋಗ್ಯಾರ. ಹಾಗಾಗಿ ಇನ್ನೊಂದು ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಹಲ್ಕೋಡ ಗ್ರಾಮದಲ್ಲಿ ಕಳೆದ ವರ್ಷವೇ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಮೌನಾಷ್ಟಮಿ ಕುಂತಿರೋರು ನಮ್ಮ ಸಿದ್ದೇಶ್ವರ ಗುಡಿಯಲ್ಲಿ. ಅಲ್ಲೂ ಕೂಡ ಒಂದು ತಿಂಗಳು ಅಚ್ಚುಕಟ್ಟಾಗಿ ಭಕ್ತರು ಡೈಲಿ ಅವ್ರ ಬಳಿ ಸಿದ್ದೇಶ್ವರ ಗುಡಿ ಏನಂದ್ರೆ ಡೈಲಿ ಒಂದು ಜಾತ್ರೆ ಇದ್ದಂಗೆ ಆ ಟೈಪ್ ಭಕ್ತರು ಹೊಂದಿರು. ಇದು ಏನಾಯ್ತೋ ಏನಿಲ್ಲೋ ಅದು ದೇವರ ಇಚ್ಛೆ, ಅದು ಇಚ್ಛೆ ಏನು ಗೊತ್ತಾಗಲಾಗ್ಯದ. ಹಾಗಾಗಿ ಇದು ನಮ್ಮ ಶ್ರೀಗಳ ಅಗಲಿನಿಂದ ಬಹಳಷ್ಟು ನಮ್ಮ ವೀರಶೈವ ಸಮಾಜಕ್ಕೆ ಮತ್ತು ನಮ್ಮ ಅವರ ಭಕ್ತರಿಗೆ ಬಹಳಷ್ಟು ದುಃಖದ ವಿಷಯ ಆಗಿದೆ. ಹಾಗಾಗಿ ದೇವರಲ್ಲಿ ನಾವು ಒಂದೇ ಪ್ರಾರ್ಥನೆ ಮಾಡೋದು, ದೇವರು ಯಾಕೆ ಈ ರೀತಿ ಮಾಡೋದು ಗೊತ್ತಿಲ್ಲ, ಅವರಿಗೆ ಒಳ್ಳೆಯ ಒಳ್ಳೆಯ ರೀತಿಯಿಂದ ಅವರಿಗೆ ಮೋಕ್ಷ ಮೋಕ್ಷ ನೀಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗಾಗಿ ಇನ್ನ ನಮ್ಮ
ವಿಧಾನಸಭಾ ಕ್ಷೇತ್ರ ಕಾಳಗಿ ತಾಲೂಕಿನ ನಮ್ಮ ನಡುವಿನ ಮಠ ಅಂತಾರೆ ಮನಿತ ಸಿದ್ದರಾಮ ಶಿವಾಚಾರ್ಯರು. ಇವರು ಮೂಲತಃ ಹುಬ್ಬಳ್ಳಿಯ ಮುರುಘರಾಜೇಂದ್ರ ಮಠದಲ್ಲಿ ತಮ್ಮ ಸಂಸ್ಕಾರವನ್ನು ಪಡೆದು ಮುರುಘ ಮುರುಘರಾಜೇಂದ್ರ ಸ್ವಾಮಿಗಳ ಶಿಷ್ಯರಾಗಿ ನಮ್ಮ ರಟ್ಕಲ್ದಲ್ಲಿ ಇರ್ತಕ್ಕಂಥ ವಿರಕ್ತ ಮಠಕ್ಕೆ ಇವರು ಒಂದು ಸನ್ಯಾಸಿ ವಿರಕ್ತ ಮಠಕ್ಕೆ ಅವರು ಪೀಠಾಧಿಪತಿಗಳಾಗಿ ಬಂದು ತಮ್ಮ ಚಿಕ್ಕ ವಯಸ್ಸಿನಲ್ಲಿ, ಆದರೆ ನಿನ್ನೆ ಅವ್ರು ಸ್ವರ್ಗವಾಸಿ ಆದಾಗ ಅವ್ರ ವಯಸ್ಸು ಮೂವತ್ತೈದು ವಯಸ್ಸಿತ್ತು. ಎಲ್ಲ ಸಾಮಾಜಿಕ ಕ್ಷೇತ್ರಗಳಲ್ಲಿ ಭಾಳ ಆಕ್ಟಿವ್ ಇದ್ದರು. ವಿಶೇಷವಾಗಿ ಒಂದು ಬಸವಾದಿ ಶರಣರ ಚಿಂತನೆಗಳಲ್ಲಿ ಭಾಳ ಆಸಕ್ತಿಯನ್ನು ಹೊಂದಿದ್ರು. ತಮ್ಮ ಮಠದಲ್ಲಿ ವರ್ಷಕ್ಕೆ ಕನಿಷ್ಠ ಅಂದರು ಐದಾರು ಕಾರ್ಯಕ್ರಮಗಳನ್ನು, ಬಸವಾದಿ ಶರಣರ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ನಮ್ಮಂಥ ಯುವಕರಿಗೆ ಭಾಳ ಬೆನ್ನು ತಟ್ತಾ ಇದ್ರು. ನನಗೆ ಸುಮಾರು ಒಂದು ಆರು ವರ್ಷಗಳಿಂದ ಅವ್ರ ಜೊತೆಗೆ ಅವಿನಾಭಾವ ಸಂಬಂಧ ಇತ್ತು. ನಮ್ಮ ಕರ್ನಾಟಕದ ಬಾರ್ಡರ್ ಅಂಬು ರಾಮೇಶ್ವರದಲ್ಲಿ ನಲವತ್ತೊಂದು ದಿನಗಳ ಕಾಲ ಅವರು ಮೌನಾನುಷ್ಠಾನ ಮಾಡಿದಾಗ ಅದರಲ್ಲಿ ಬಹಳಷ್ಟು ಜವಾಬ್ದಾರಿ ನನಗೆ ವಹಿಸಿದಾಗ ನಾನು ವೈಯಕ್ತಿಕವಾಗಿ ನಾವು ಅವರಿಗೆ ಆ ಕೈ ಒಂದು ಯಶಸ್ವಿಯಾಗಿ ಅವ್ರು ನಲವತ್ತೊಂದು ದಿನ ಮುಗಿಸ್ಲಿಕ್ಕೆ ನಾವು ಸಹಕಾರ ಮಾಡಿದ್ದೀವಿ. ವಿಶೇಷವಾಗಿ ನಿನ್ನೆ ದಿನ ಅದು ಯಾಕೋ ವಿಧಿ ಆ ಥರ ಮಾಡ್ತೀವಿ, ನಿನ್ನೆ ದಿನ ಸುಮಾರು ಐದು ಗಂಟೆಗಳ ಕಾಲ ಅವರು ನಾವು ಒಂದೇ ವೇದಿಕೆ ಮೇಲೆ ಒಂದೇ ಕಾರ್ಯಕ್ರಮದಲ್ಲಿದ್ದೀವಿ. ನಮಗೆ ಅವ್ರು ಕರ್ಕೊಂಡು ಹೋಗಿ ಅವ್ರ ಮಠಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರು, ಸುಭಾಷ್ ರಾಠೋಡ್ರು, ಜಗದೇವ್ ಗುತ್ತೇದಾರರು, ಪಾಲಮೂರವರು, ಬಸವರಾಜ್ ಮಲ್ಲಿ ಅವ್ರು ನಾವಿದ್ದೆವು. ಯಾರೋ ಹುಡುಗರು ಊಟಕ್ಕೆ ನೀಡ್ತಾ ಇದ್ರು ಸಹ ಹುಡುಗರಿಗೆ ಯಾರಿಗೂ ಅವ್ರ ಕೈಯೆಲ್ಲ ಚಮಚ ಕೊಡಿದ್ರೆ ನಮ್ಮ ತಾಟದಲ್ಲಿ ಅವರೇ ನಮಗೆ ನಿನ್ನ ಮಧ್ಯಾಹ್ನ ನಾಲ್ಕು ಗಂಟೆ ಅವರೇ ನಮಗೆ ಊಟ ಮಾಡಿಸಿದ್ರು. ಬರೋ ಟೈಮ್ದಾಗ.
ಈ ಸಂದರ್ಭದಲ್ಲಿ ಬಸವ ಸೇವಾ ಸಮಿತಿಯ ಅಧ್ಯಕ್ಷರಾದ ನೀಲಕಂಠ ಸೀಳಿನ್, ವೀರಶೈವ ಲಿಂಗಾಯತ ಸಮಾಜದ ಮುಖಂಡರಾದ ಸುಭಾಷ್ ಚಂದ್ರ ಎಂಪಳ್ಳಿ, ವಿಜಯ್ ಕುಮಾರ್ ಬೆಳಕೇರಿ, ಚಂದ್ರಶೇಖರ್ ಪಾರ್, ವೀರೇಶ ಎಂಪಳ್ಳಿ ಸೇರಿದಂತೆ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು ಹದಿನೈದು ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು ಸಿ ಇ ಟಿ ಕೋಚಿಂಗ್ ಕೊಡ್ತಾ ಇದ್ವಿ. ಆ, ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು ಮೂವತ್ತರಿಂದ ನಲವತ್ತೈದು ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು second P U C complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು C E T crash course ಅಂತ ಕೊಡ್ತೀವಿ. ನೀಟಿಗೆ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಸಿ ಇ ಟಿಗೆ ತರ್ಟಿ ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸು ಫಿಫ್ಟೀನ್ ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. ಫಿಫ್ಟೀನ್ ಇಯರ್ಸಲ್ಲಿ ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel Academy, Yelahanka New Town, Seshadripuram College Road, Bengaluru.